ಒಂದು ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ ಸರ್, ಅದ್ರ ವಿಚಾರ ಒಂದು.
ಒಳ ಮೀಸಲಾತಿ ಓಕೆ, ಈಗಾಗಲೇ ಒಳ ಮೀಸಲಾತಿಗೆ ನಾವು ಸರ್ಕಾರ ಬದ್ಧವಾಗಿದೆ.
ಯಾಕಂದ್ರೆ
ನಾವು ಅದನ್ನು ಮೀಸಲಾತಿಯನ್ನು ತರಲಿಕ್ಕೆ ಈಗೇನೆಲ್ಲ ಕ್ರಮ ತೆಗೆದುಕೋಬೇಕೋ ಅದರ ಪ್ರಯತ್ನಗಳನ್ನೆಲ್ಲ ಮಾಡಿದ್ದೇವೆ. ಮತ್ತು ಜೊತೆಯಲ್ಲಿ ಯಾವ ಒಳ ಮೀಸಲಾತಿ ಅಂಶ ತೀರ್ಮಾನ ಆಗುವವರೆಗೂ ಕೂಡ ಯಾವುದೇ ನೇಮಕಾತಿಗಳು ಮಾಡಬಾರ್ದು ಅಂತಲೂ ಕೂಡ ಸರ್ಕಾರಿ ಆದೇಶನೂ ಆಗಿದೆ. ಈಗ ನಾಗಮೋಹನ್ ದಾಸ್ ಅವರು ಕೂಡ ಒಂದು ಇಂಟ್ರೀಮ್ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಮತ್ತು ಆ ಇಂಟ್ರೀಮ್ ರಿಪೋರ್ಟ್ ಕೊಟ್ಟಾದ್ಮೇಲೆ ಒಂದು ಸಪ್ರೇಟ್ ಕ್ಯಾಸ್ಟ್ ಸೆನ್ಸಸ್ ಅದನ್ನು ಕೂಡ ಸಪ್ರೇಟಾಗಿ ಮಾಡಬೇಕು. ಸುಮಾರು ಒಂದು ಎಂಟು ಕೋಟಿಯಷ್ಟು ಖರ್ಚು ಅಂತೇಳಿ ಅದಕ್ಕೂ ಕೂಡ ಸರ್ಕಾರ ಎಲ್ಲ ತಾತ್ವಿಕವಾಗಿ ಒಪ್ಪಿಗೆನೂ ಕೂಡ ನೀಡಿ ಈಗಾಗಲೇ ನಾವು ಒಳ ಮೀಸಲಾತಿಯನ್ನು ನೀಡ್ತಕ್ಕಂಥದ್ರ ಅಗತ್ಯತೆ ಇದೆ ಅಂತೇಳಿ ಸರ್ಕಾರಕ್ಕೆ ಮನಗಂಡಿದೆ. ಆ ಒಂದು ದಿವಸದಲ್ಲಿ ಕೆಲಸನೂ ಕೂಡ ನಾವು ಆದಷ್ಟು ಜಾಗ್ರತೆ ಅದನ್ನು ಮಾಡ್ತೇವೆ.
ಈಗ ಎಷ್ಟು ದಿವಸ ಬರ್ಬೋದು ಸರ್ ಅದು? ಈಗಾಗಲೇ ಸರ್ಕಾರ ಜಾರಿ ಮಾಡ್ತೀವಿ ಅಂತ ಹೇಳ್ತಿದ್ದು
ನೋಡಿ, ಅಲ್ಲಿ ಎಂಫರಿಕಲ್ ಡೇಟಾ ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿದ್ದಾರೆ. ಎಂಫರಿಕಲ್ ಡೇಟಾ ಈಗ ನಾವು ಕ್ಯಾಸ್ಟ್ ಸೆನ್ಸಸ್ ಅಲ್ಲಿ ಇಲ್ಲೊಂದು ಡೇಟಾ ಇದೆ, ಇದು ಕೂಡ ಹದಿನೈದು ವರ್ಷದ ಹಿಂದೆ ಮಾಡಿದಂಥ ಸೆನ್ಸಸ್ಸು, ಕ್ಯಾಸ್ಟ್ ಸೆನ್ಸಸ್ಸು, ಇದು ಕೂಡ ಕರಾರುವಕ್ಕಾಗಿಲ್ಲ ಅಂತಕ್ಕಂಥದ್ದನ್ನು ಕೂಡ ಕೆಲವು ಜನ ಹೇಳ್ತಿದ್ದಾರೆ. ಅದಕ್ಕೆ ನಾವು ಈ ಕ್ಯಾಸ್ಟ್ ಏನಿದೆ ಈಗ ಒಳ ಮೀಸಲಾತಿಗೆ ಬರ್ತಕ್ಕಂಥವು ಏನಿದಾವೆ ಆ ಕ್ಯಾಸ್ಟ್ ಅದನ್ನೇ ಸಪ್ರೇಟ್ ಆಗಿ ಒಂದು ಸೆನ್ಸಸ್ ಅನ್ನ ಮಾಡಿಸ್ಬೇಕು ಒಂದು ತಿಂಗಳ ಒಳಗಡೆ ಅಂತೇಳಿ ಅದಕ್ಕೂ ಕೂಡ ಹಣನೂ ಕೂಡ ಬಿಡುಗಡೆ ಮಾಡ್ತಕ್ಕಂಥದ್ದು, ಅದಕ್ಕೇನೇನು ಕೆಲಸ ಅದಕ್ಕೇನೇನು ಸರ್ಕಾರಿ ಆದೇಶಗಳು ಬೇಕೋ ಅದನ್ನೆಲ್ಲನೂ ಕೂಡ ಮಾಡ್ತಕ್ಕಂಥದ್ದು ಅಂತೇಳಿ ಈಗಾಗಲೇ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಅದರಿಂದ ಒಳ ಮೀಸಲಾತಿನೂ ಕೂಡ ನಾವು ಆದಷ್ಟು ಜಾಗ್ರತೆ ಒಂದೆರಡು ತಿಂಗಳೊಳಗಡೆ ಆಗ್ಬೋದು ಅಂತ ನನ್ನ ನಿರೀಕ್ಷೆ.
ಸರ್. ಈಗ
ಇದು ಸರ್ ಜಾತಿ ಗಣತಿ ಸರ್ ಮೀಟಿಂಗ್ ಇದೆ, ತಾವು ಓದಿದ್ರ ಸರ್ ಜಾತಿ ಗಣತಿ ವರದಿ?
ಏನು
ತೆಲಂಗಾಣ ಓದಿದ್ರು ಸರ್ ಅದು.
ಒಂದು ವರದಿ ಕೊಟ್ಟಿದ್ದಾರೆ ಎಲ್ಲ.
ಎಲ್ಲ ಸಚಿವರಿಗೂ ಒಂದೊಂದು ಇದು ಕೊಟ್ಟಿದ್ದಾರೆ ಸರ್, ಓದಲಿಕ್ಕೆ
ಬರೀ
ನೀವು ಓದಿದ್ರೆ.
ಓದಿದ್ರೆ ಸರ್?
ಜಿಸ್ಟ್ ಇದೆ ಅದರಲ್ಲಿ.
ಹ್ಞೂ.
ಅದರಲ್ಲಿ ಸರ್ವೆ ಯಾವ ರೀತಿ ಮಾಡಿದ್ದೀವಿ, ಸರ್ವೆ ಮಾಡೋದಕ್ಕೆ ಅನುಸರಿಸಿದ ಮಾನದಂಡಗಳು ಅದನ್ನೆಲ್ಲನೂ ಕೂಡ ಕೊಟ್ಟಿದ್ದಾರೆ. ಮತ್ತೆ ನೀವು ಎಲ್ಲ ತೋರಿಸಿದಿರಲ್ಲ ಯಾವ್ಯಾವ ಜಾತಿ ಎಷ್ಟೆಷ್ಟಿದ್ದಾವೆ ಏನು ಅಂತೇಳಿ. ಈಗೇನಾಗಿದೆ, ಇಂದಿರಾ ಸಹಾನಿ ಕೇಸಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಕ್ಯಾಪಿಂಗ್ ಇಟ್ಟಿದ್ದಾರೆ. ಈಗ twenty four point one zero S C ಮತ್ತು ಎಸ್ ಟಿ ಎರಡು ಸೇರಿದ್ರೆ ಆಗ್ತಕ್ಕಂಥದ್ದು. ನೀವು ಐವತ್ತು ಪರ್ಸೆಂಟಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಹೋದರೆ ಇನ್ನೆಷ್ಟು ಉಳಿತದೆ, ಇನ್ನು ಇಪ್ಪತ್ತಾರು ಪರ್ಸೆಂಟು ಬರ್ತದೆ. ಅದು ಮಾತ್ರ ಇವ್ರು ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಆಗ್ತದೆ. ಈ ತಮಿಳ್ನಾಡಿನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಹತ್ತತ್ರ ಅಲ್ಲಿ ಕೂಡ ರಿಸರ್ವೇಷನ್ ಇದೆ. ಅವರು ಹಿಂದೆ ನೈನ್ತ್ ಶೆಡ್ಯೂಲಲ್ಲಿ ಸೇರಿಸಿರೋದ್ರಿಂದ ಅದನ್ನು ಯಾರು ಕ್ವಶನ್ ಮಾಡೋಕ್ಕಾಗ್ತಿಲ್ಲ.
ನಾವು ಕೂಡ ಅದನ್ನ ಏನು ಫಿಫ್ಟಿ ಪರ್ಸೆಂಟ್ ಕ್ಯಾಪಿಂಗ್ ಏನಿದೆ ಅದನ್ನ ಎನ್ಹಾನ್ಸ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟಲ್ಲಿ ಫಿಫ್ಟಿ ಪರ್ಸೆಂಟ್ ಇರಬೇಕು ಅನ್ನೋ ಆದೇಶ ಬಂದಾಗ ಅವರು ಕೂಡ ಜಸ್ಟಿಫೈ ಮಾಡಿ ಜಾಸ್ತಿ ಮಾಡಬೇಕಾದ್ರೆ ಅಂತ ಹೇಳಿ ಹೇಳಿದ್ದಾರೆ. ಆ ಜಸ್ಟಿಫಿಕೇಶನ್ಗೋಸ್ಕರ ಈ ಒಂದು ಅಂಕಿ ಸಂಖ್ಯೆಗಳ ಸಂಗ್ರಹ ಮಾಡ್ತಾ ಇದ್ದೇವೆ. ಮತ್ತೆ ಇಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಸಲ್ಲಿಸಿರ್ತಕ್ಕಂಥ ರಿಪೋರ್ಟ್ ಅಲ್ಲಿ ಕೂಡ ಈ ಫಿಫ್ಟಿ ಪರ್ಸೆಂಟ್ ಕ್ಯಾಪಿಂಗ್ ಅನ್ನ ತೆಗಿತಕ್ಕಂಥದ್ದಕ್ಕೆ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಇನ್ನೂ ಪರ್ಸೆಂಟೇಜು ಯಾವ ಯಾವ ಕೆಟಗರಿಗೆ ಈಗಿರ್ತಕ್ಕಂಥದ್ದು ಮತ್ತೆ ಹೆಚ್ಚು ಮಾಡ್ತಕ್ಕಂಥದ್ದು ಏನು ಅಂತೇಳಿ ಅವರೇ ಟೇಬಲಲ್ಲಿ ಹಾಕಿ ತಿಳಿಸಿದ್ದಾರೆ. ಅದನ್ನೆಲ್ಲವನ್ನು ಕೂಡ ಅಮೂಲ ಅಮೂಲಾಗ್ರವಾಗಿ ಈಗಾಗಲೇ ಪರಿಶೀಲನೆ ಕೂಡ ಮಾಡಬೇಕು ಅನ್ನೋದು ಚಿಂತನೆ ನಡೆದಿದೆ.
ಸರಿ, ವರದಿ ಬಂದ್ಮೇಲೆ.
ಯಾವ.